Hi friends, welcome back to my channel. ಇವತ್ತು ನಾನು ಕೂರ್ಗ್ ಸ್ಟೈಲ್ ಪತ್ರೊಡೆ ರೆಸಿಪಿನ ತೋರಿಸ್ಕೊಡ್ತಿದ್ದೀನಿ. ಇದನ್ನ ಹಲವು ಕಡೆ ಹಲವು ರೀತಿಲಿ ಸಹ ಮಾಡ್ತಾರೆ. ಏ ನೋಡಿ ಪತ್ರೊಡೆ ಎಲೆ, ಇದು ಮರದಲ್ಲಿ ಸಿಗುತ್ತೆ ಆ್ಯಂಡ್ ಇದು ಆಟಿ ಟೈಮ್ಲಿ ಮಾಡ್ತಾರೆ. ಇಲ್ಲಿ ಹದಿನೈದರಿಂದ ಒಂದು ಇಪ್ಪತ್ತು ಎಲೆಗಳನ್ನ ತಗೊಂಡಿದ್ದೀನಿ, ಚೆನ್ನಾಗಿ ವಾಶ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ half K G boiled rice and half K G white ರೈಸ್ನ ಒಂದು ಫೋರ್ ಅವರ್ಸ್ ಅಷ್ಟು ನೆನೆಸಿಟ್ಟಿದ್ದೀನಿ ನೀರಲ್ಲಿ. ನೆಕ್ಸ್ಟ್ ಬಂದು ಪತ್ರೊಡೆ ಎಲೆಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ಚಿಕ್ಕದಿದ್ರೆ ಸಾಕದು. ಇವಾಗ ನಾನು ನೆನೆಸಿಟ್ಟ ವೈಟ್ ರೈಸಿಗೆ ಒಂದು ಟೂ ಸ್ಪೂನಷ್ಟು ಸಾಲ್ಟ್ ಪೌಡರ್ನ ತಗೊಂಡಿದ್ದೀನಿ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ. ಅದರ ಜೊತೆ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಚಿಕ್ಕ ಪೀಸಷ್ಟು ಟ್ಯಾಮ್ರಿಂಡ್, ಇದೆಲ್ಲ ಸೇರಿಸಿ ಸ್ವಲ್ಪ ವಾಟರ್ ಹಾಕಿ ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಬಾಯ್ಲ್ಡ್ ರೈಸನ್ನು ಹಾಗೆ ಪ್ಲೈನ್ ವಾಟರಲ್ಲಿ ಗ್ರೈಂಡ್ ಮಾಡಿಕೊಂಡು ಇದನ್ನೇ ಎಲ್ಲನೂ ಒಂದೇ ಪಾತ್ರಕ್ಕೆ ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ಇಟ್ಕೊಳ್ಬೇಕು. ಗ್ರೈಂಡ್ ಮಾಡಿದ ಹಿಟ್ಟಿಗೆ ಆಗಲೇ ಕಟ್ ಮಾಡಿ ಇಟ್ಕೊಂಡಂಥ ಪತ್ರೊಡೆ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನೋಡಿ ಈ ರೀತಿ ಬರಬೇಕು ಅದು. ಇದನ್ನ ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಡಬೇಕು.
ಇವಾಗ ಒಂದಷ್ಟು ಬಾಳೆ ಎಲೆನ ಕಟ್ ಮಾಡಿ ಸ್ಟೌವಲ್ಲಿ ಈ ರೀತಿ ಬಿಸಿ ಮಾಡ್ಕೊಳ್ಬೇಕು.
ಬಿಸಿ ಮಾಡಿದ ನಂತರ ಒಂದು ಕ್ಲೀನ್ ಬಟ್ಟೆ ತಗೊಂಡು ಈ ಥರ ಚೆನ್ನಾಗಿ ಉಜ್ಕೋಬೇಕು. ಆಗಲೇ ಮಿಕ್ಸ್ ಮಾಡಿ ಇಟ್ಟಂಥ ಹಿಟ್ಟನ್ನು ಈ ಥರ ಬಾಳೆ ಎಲೆಯಲ್ಲಿ ಹಾಕಿಬಿಟ್ಟು ನೋಡಿ ಈ ಥರ ನೀಟಾಗಿ ಫೋಲ್ಡ್ ಮಾಡಬೇಕು. ಹಿಟ್ಟು ಸ್ವಲ್ಪನೂ ಹೊರಗೆ ಬರದ ರೀತಿ ಈ ಥರ ನೀಟಾಗಿ ನೋಡಿ ಫೋಲ್ಡ್ ಮಾಡಬೇಕು. ನಂತರ ಇಡ್ಲಿ ಮಾಡೋ ಪಾತ್ರೆ ತಗೊಂಡು ಈ ಫೋಲ್ಡ್ ಮಾಡಿದಂಥ ಹಿಟ್ಟನ್ನು ಎಲ್ಲ ಇಟ್ಬಿಟ್ಟು ಒಂದು ಟೂ ಅವರ್ಸ್ ಅಷ್ಟು ಅದನ್ನ ಬೇಯಿಸಬೇಕು. ನಂತರ ನೋಡಿ ಈ ಥರ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಬೇಕು, ಈ ರೀತಿ ಬರಬೇಕದು. ಆಗ ಮಸಾಲೆ ಮಾಡಲಿಕ್ಕೆ ಒಂದು ಕಪ್ ಅಷ್ಟು ತುರಿದ ಕಾಯಿ, coriander, turmeric powder, chilli powder, ಹಾಗೆ ಸ್ವಲ್ಪ ಟ್ಯಾಮ್ರಿಂಡ್ ತಗೊಂಡಿದ್ದೀನಿ. ಹೀಗೆ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು. ಇವಾಗ ಒಗ್ಗರಣೆ ಕೊಡಲಿಕ್ಕೆ ಸ್ವಲ್ಪ ಆಯಿಲ್ ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ, ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದು ಸಿಡಿದ ನಂತರ ಸ್ವಲ್ಪ ಕರಿಬೇವು, ಹಾಗೆ ಇದಕ್ಕೆ ಒಂದು ಕಪ್ಪಷ್ಟು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದನ್ನ. ಇವಾಗ ಗ್ರೈಂಡ್ ಮಾಡಿ ಇಟ್ಟಂಥ ಮಸಾಲೆಯನ್ನು ಇದಕ್ಕೆ ಮಿಕ್ಸ್ ಮಾಡಿ ರುಚಿಗೆ ಬೇಕಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನ ಚೆನ್ನಾಗಿ ಬಿಸಿ ಮಾಡಲಿಕ್ಕೆ ಬಿಡಬೇಕು. ಈ ರೀತಿ ಕೊದಿಬೇಕದು. ನಂತರ ಕಟ್ ಮಾಡಿ ಇಟ್ಟಂಥ ಪತ್ರೊಡೆಯನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇಟ್ಟ ನಂತರ ಸ್ವಲ್ಪ ಹೊತ್ತು ಅದನ್ನ ಮುಚ್ಚಳ ಮುಚ್ಚಿ ಇಡಬೇಕು. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಬೇಕಿದು. ನೋಡಿ ಈ ರೀತಿ ಕೊದ್ದು ಬಿಸಿಯಾಗಿರುತ್ತೆ ಅದು. ನಂತರ ಒಂದು ಟೂ ಮಿನಿಟ್ಸ್ ಹಾಗೆ ಬಿಟ್ಟು ಸ್ಟವ್ ಆಫ್ ಮಾಡಿ. ಫೈನಲಿ ನಮ್ಮ ಕೂರ್ಗ್ ಸ್ಟೈಲ್ ಪತ್ರೊಡೆ ರೆಡಿಯಾಗಿದೆ. ಇದು ಯಾವ ಚಿಕನ್ಗಿಂತನೂ ಕಡಿಮೆ ಇಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಈ ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.